ಪ್ರೇಮ ವಿವಾಹ ಮತ್ತು ವ್ಯವಸ್ಥಿತ ವಿವಾಹ ವಿಶ್ವಗುರುವರಿಂದ ಒಂದು ಸಂದೇಶ. ನಾನು VISHWAGURU. ಇಂದು ನಾನು ಬಹುತೇಕ ಜನರಿಗೆ ಗೊತ್ತಿಲ್ಲದ ಒಂದು ಮಹತ್ವದ ವಿಷಯವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಅದು ಪ್ರೇಮ ವಿವಾಹ ಮತ್ತು ವ್ಯವಸ್ಥಿತ ಅರೇಂಜ್ಡ್ ವಿವಾಹದ ಸತ್ಯ. ಇಂದಿನ ಜಗತ್ತಿನಲ್ಲಿ ಜನರು ಗೊಂದಲದಲ್ಲಿದ್ದಾರೆ. ಬಹು ಜನರು ಕೇಳುತ್ತಾರೆ, ಪ್ರೇಮ ವಿವಾಹ ಮೇಲು ಅಥವಾ ವ್ಯವಸ್ಥಿತ ವಿವಾಹವೇ ಒಳ್ಳೆಯದು? ಚಿತ್ರಮಂದಿರ, ಟಿವಿ ಧಾರಾವಾಹಿಗಳು ಮತ್ತು ಸಾಮಾಜಿಕ ಜಾಲತಾಣಗಳ ಪ್ರಭಾವದಿಂದ ಪ್ರೇಮ ವಿವಾಹವನ್ನು ಆಕರ್ಷಕವಾಗಿ ತೋರಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಅನೇಕ ಯುವಕರು ಪ್ರೇಮ ವಿವಾಹದ ಕಲ್ಪನೆಯೊಂದಿಗೆ ಭಾವನಾತ್ಮಕವಾಗಿ ಆಕರ್ಷಿತರಾಗುತ್ತಿದ್ದಾರೆ. ಆದರೆ ನಾನೊಬ್ಬ ವಿಶ್ಲೇಷಕನಾಗಿ ಕುಟುಂಬ ವ್ಯವಸ್ಥೆಗಳ ದೀರ್ಘ ಅವಲೋಕನದ ಮೇಲೆ ನಂಬಿಕೆ ಇಟ್ಟುಕೊಂಡು ಸ್ಪಷ್ಟವಾಗಿ ಹೇಳುತ್ತೇನೆ: ವ್ಯವಸ್ಥಿತ ವಿವಾಹ ಉತ್ತಮ, ಪ್ರೇಮ ವಿವಾಹ ಉತ್ತಮವಲ್ಲ. ವ್ಯವಸ್ಥಿತ ವಿವಾಹವೇ ಉತ್ತಮವೆಂಬುದಕ್ಕೆ VISHWAGURU ನೀಡುವ ಕಾರಣಗಳು: ಕುಟುಂಬ ಸಾಮರಸ್ಯ. ಪ್ರೇಮ ವಿವಾಹವು ಎರಡು ಕುಟುಂಬಗಳ ನಡುವೆ ತಲ್ಲಣ ಹಾಗೂ ದ್ವೇಷ ಉಂಟುಮಾಡುವ ಸಾಧ್ಯತೆಯಿದೆ. ವ್ಯವಸ್ಥಿತ ವಿವಾಹವು ಕುಟುಂಬಗಳನ್ನು ಒಂದೆಡೆ ಸೇರಿಸುತ್ತದೆ, ಹೃದಯಗಳನ್ನು ಬೆಸೆದುಕೊಳ್ಳಿಸುತ್ತದೆ. ಜೀವನ ಜ್ಞಾನದ ಕೊರತೆ. ಪ್ರೇಮ ವಿವಾಹದಲ್ಲಿ ಬಹುಮಟ್ಟಿಗೆ ದಂಪತಿಗಳಿಗೆ ಗರ್ಭಧಾರಣೆ, ಮಕ್ಕಳ ಲಾಲನೆ, ಕುಟುಂಬದ ಹೊಣೆಗಾರಿಕೆಗಳ ಬಗ್ಗೆ ಅರಿವು, ತಾಳ್ಮೆ, ಮಾರ್ಗದರ್ಶನ ಇರುತ್ತದೆ ಎಂಬುದು ಅನುಮಾನ. ಮಕ್ಕಳ ಪಾಲನೆ. ಮಕ್ಕಳಾದ ನಂತರ ಪ್ರೇಮ ವಿವಾಹ ದಂಪತಿಗಳು ಮಕ್ಕಳನ್ನು ಚೆನ್ನಾಗಿ ಬೆಳೆಸಲು ಅನುಭವ ಹಾಗೂ ಬೆಂಬಲದ ಕೊರತೆಯಿಂದ ತೊಂದರೆ ಅನುಭವಿಸಬಹುದು. ಸಾಮಾಜಿಕ ಅಂಗೀಕಾರ. ಅನೇಕರಿಗೆ ಇಂದಿಗೂ ಪ್ರೇಮ ವಿವಾಹವನ್ನು ಸಾಮಾಜಿಕವಾಗಿ ಒಪ್ಪಿಕೊಳ್ಳಲು ಕಷ್ಟವಿದೆ. ಇದರಿಂದ ಒತ್ತಡ, ಟೀಕೆ ಅಥವಾ ಸಮಾಜದಿಂದ ದೂರ ಹೋಗುವ ಪರಿಸ್ಥಿತಿ ಉಂಟಾಗಬಹುದು. ಮಕ್ಕಳ ಪರಿಪಾಕ. ಪ್ರೇಮ ವಿವಾಹದಲ್ಲಿ ಹುಟ್ಟಿದ ಮಕ್ಕಳಿಗೆ ಹಲವಾರು ಕಡೆ ಗುರುತಿನ ಸಂಕಷ್ಟ, ಸ್ವೀಕೃತಿಯ ಸಮಸ್ಯೆ ಎದುರಾಗಬಹುದು, ವಿಶೇಷವಾಗಿ ಸಂಪ್ರದಾಯಬದ್ಧ ಸಮಾಜಗಳಲ್ಲಿ. ಬಂಧುಮಿತ್ರರ ಮೇಲೆ ಪರಿಣಾಮ. ಪ್ರೇಮ ವಿವಾಹವು ಸಹೋದರ ಸಹೋದರಿಯರು, ಬಂಧುಗಳು ಮತ್ತು ಗೆಳೆಯರ ಮಧ್ಯೆ ಭಾವನಾತ್ಮಕ ಹಾಗೂ ಸಾಮಾಜಿಕ ಅಸ್ಥಿರತೆ ಉಂಟುಮಾಡುವ ಸಾಧ್ಯತೆಯಿರುತ್ತದೆ. ನಿರ್ಣಯ. ಚಿತ್ರಗಳಲ್ಲಿ ಪ್ರೇಮ ಆಕರ್ಷಕವಾಗಿ ತೋರಿಸಬಹುದು. ಆದರೆ ವಾಸ್ತವಿಕ ಜೀವನದಲ್ಲಿ ಶಾಂತಿ, ಸಾಥಿ, ಬುದ್ಧಿಮತ್ತೆ ಮತ್ತು ಕುಟುಂಬದ ಬೆಂಬಲ ಅತ್ಯಗತ್ಯ. ವ್ಯವಸ್ಥಿತ ವಿವಾಹ ಭದ್ರತೆಯ ಮಾರ್ಗ. ಪ್ರೇಮ ವಿವಾಹ ಅಪಾಯದ ಮಾರ್ಗ. ವ್ಯವಸ್ಥಿತ ವಿವಾಹ ಶಾಂತಿಗೆ ದಾರಿ. ಪ್ರೇಮ ವಿವಾಹ ಸಮಸ್ಯೆಗಳಿಗೆ ಪ್ರಾರಂಭ. ಇದು ಇಂದಿನ ಯುವಜನತೆ ಮತ್ತು ಪೋಷಕರಿಗೆ ವಿಶ್ವಗುರುವಿನ ವಿನಮ್ರ ಸಂದೇಶ. ಚಾಲನೆಯಲ್ಲಿರುವ ಪೀಳಿಗೆಯ ಭವಿಷ್ಯವನ್ನು ರಕ್ಷಿಸಲು ವಿವೇಕಪೂರ್ಣ ಆಯ್ಕೆಗಳನ್ನು ಮಾಡೋಣ. ಧನ್ಯವಾದಗಳು. VISHWAGURU.